Hi hello friends, welcome back to my channel. ಇವತ್ತು ಆರೋಗ್ಯಕರ ಹೆಸರು ಕಾಳು ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ. ರಾತ್ರಿ ಒಂದು ಕಪ್ಪು ಹೆಸರು ಕಾಳು ನೆನೆಸ್ಕೊಂಡು ಮುಕ್ಕಾಲು ಕಪ್ಪು ರವೆ, ಒಂದು ಇಂಚು ಶುಂಠಿ, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಆನಂತರ ಒಂದು ಚೂರು ನೀರು, ಮುಕ್ಕಾಲು ಕಪ್ ಮೊಸರು ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ. ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ನೈಸಾಗಿ ರುಬ್ಕೊಂಬರ್ಬೇಕು. ನೋಡಿ, ಈಗ ರುಬ್ಬಿದ್ದಾಯಿತು. ನಾನು ತೋರಿಸಿದ್ನಲ್ಲ ಆ ರೀತಿ ರುಬ್ಕೊಂಬಿಟ್ಟು ಈಗ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಬೇಕು ಅನ್ನಿಸ್ತು, ಹಾಗಾಗಿ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸೋಡಾ ಹಾಕೋದು ಬೇಡ, ನೆನೆಸೋದು ಬೇಡ, ಏನೂ ಬೇಡ. ನೀವು ಇದನ್ನು ಗ್ರೈಂಡ್ ಮಾಡಿಕೊಂಡು ಹಾಗೆ ಡೈರೆಕ್ಟಾಗಿ ಹಾಕ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆನಂತರ ತುಂಬ ಹೆಲ್ದಿ ಕೂಡ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸಿಗೆ ತುಂಬ ಈಸಿಯಾಗಿ ಆಗುವಂಥ ರೆಸಿಪಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಅವಸರದಲ್ಲಿ ತುಂಬಾ ಈಸಿಯಾಗಿ ಆಗುತ್ತೆ ಇದು. ಮಕ್ಕಳಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಒಂದೇ ರೀತಿ ದೋಸೆ ತಿಂದು ತಿಂದು ಬೇಜಾರಾಗುತ್ತಲ್ಲ, ಆಗ ಮಕ್ಕಳಿಗೆ ಟೇಸ್ಟ್ ಬೇರೆ ಇರಲಿ ಅಂತ ಇದನ್ನು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಕೆಂಪಗಾದ್ಮೇಲೆ ಇದನ್ನು ಹಿರಿ ಹತ್ತಿಯಾಗಿ ತಗೊಂಡ್ರೆ ಆಯಿತು. ನಿಮಗೆ ಬೇಕು ಅಂದರೆ ಎರಡು ಕಡೆಯೂ ಬೇಯಿಸ್ಕೋಬೋದು, ಆದರೆ ಅವಶ್ಯಕತೆ ಇಲ್ಲ, ಒಂದೇ ಕಡೆ ಬೇಯಿಸಿದರೆ ಸಾಕು. ನೋಡಿ, ನಾನು ಇನ್ನೂ ಒಂದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕು ಅಂದರೆ ಇನ್ನೂ ದೊಡ್ಡದಾಗಿ ಹಾಕ್ಕೋಬೋದು. ಕ್ರಿಸ್ಪಿಯಾಗಿ ಬೇಕಂದರೂ ಬರುತ್ತೆ. ಇನ್ನೂ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸಿದರೆ ಕ್ರಿಸ್ಪಿಯಾಗೂ ಬರುತ್ತೆ. ನಿಮಗೆ ಮೇಲೆ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಚಟ್ನಿ ಜೊತೆ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. Thank you for watching. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.